ನಮಸ್ಕಾರ. ನಾಡಿನ ಸಮಸ್ತ ಜನರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಮಲ್ಲೇಶ್ವರಂ ನಿವಾಸಿಗಳು. ನಾನು ಈ ಶ್ರೀ ವಿನಾಯಕ ಆತ್ಮೀಯರ ಸಂಘದ ಅಧ್ಯಕ್ಷರು ಶ್ರೀ ಚಂದ್ರಶೇಖರ್ ನಾಯ್ಡು ಅಂತ. ನಾವು ಸುಮಾರು 42 ವರ್ಷದಿಂದ ಈ ಮಲ್ಲೇಶ್ವರಂ ಭಾಗದ ಈಜುಕೊಳ ಬಡಾವಣೆಯಲ್ಲಿ ಸುಮಾರು 42 ವರ್ಷದಿಂದ ಗಣೇಶ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ದಿನಾಂಕ 15/9/24ಕ್ಕೆ ಬೆಳಗ್ಗೆ 5 ಗಂಟೆಗೆ ಶ್ರೀ ವಿನಾಯಕನ ಪ್ರತಿಷ್ಠಾಪನೆ ಆಗುತ್ತೆ. ಅದಾದ ಹಂಗೆ ಮುಂದುವರೆದ ಕಾರ್ಯಕ್ರಮದ ಭಾಗವಾಗಿ ಸುಮಾರು ಒಂದು 8 ಗಂಟೆಗೆ ಬಡಾವಣೆಯ ಮಹಿಳೆಯರಿಂದ ಸುಮಾರು 1 ಗಂಟೆ ಕಾಲ ಲಲಿತಾ ಸಹಸ್ರನಾಮ ಕಾರ್ಯಕ್ರಮ ಇದೆ. ಅದಾದ ನಂತರ ಒಂದು 10 ಗಂಟೆಯಿಂದ 11 ಗಂಟೆ ನಡುವೆ ಸುಮಾರು 1 ಗಂಟೆ ಅವಧಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿರ್ತೀವಿ. ಆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಮಹಿಳೆಯರಿಗೆ ಮೊದಲ 10 ಜನರಿಗೆ ಒಂದೊಂದು ಗ್ರಾಮು ಚಿನ್ನವನ್ನು ನಾವು ಪ್ರಶಸ್ತಿಯಾಗಿ ಅವ್ರದ್ದು ಗುರುತಿಸ್ಬಿಟ್ಟು ಪ್ರೋತ್ಸಾಹವಾಗಿ ಒಂದೊಂದು ಗ್ರಾಮ್ ಚಿನ್ನವನ್ನು 10 ಮಹಿಳೆಯರಿಗೆ ಕೊಡ್ತೀವಿ. ಅದೇ ರೀತಿ ಬಾಕಿ ಉಳಿದಂಥ ಮಹಿಳೆಯರಿಗೆ, ಭಾಗವಹಿಸಿದಂಥ ಎಲ್ಲ ಮಹಿಳೆಯರಿಗೂ 5 ಗ್ರಾಮ್ ಬೆಳ್ಳಿಯ ಕಾಯಿನನ್ನು ಕೊಟ್ಕೊಂಡ್ಬರ್ತೀವಿ. ಅದೇ ರೀತಿ ಸಂಜೆ ಒಂದು ಜನಪದ ಶುಭ ರಾಘವೇಂದ್ರ ಅಂತ ಅವರ ತಂಡದಿಂದ 7 ಗಂಟೆ ಸರಿಯಾಗಿ ಜನಪದ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡ್ಸ್ಕೊಂಡ್ಬಂದಿರ್ತೀವಿ 15ನೇ ತಾರೀಕು. ಅದೇ ರೀತಿ ಅವತ್ತು ಒಂದು ವಿಶೇಷ ಏನು ಅಂದರೆ, ಈ ಕೋವಿಡ್ ಟೈಮಲ್ಲಿ ನಮ್ಮ ಹರಿಶ್ಚಂದ್ರ ಘಾಟು ಅಂತ ಇದೆ ಮಲ್ಲೇಶ್ವರಮಲ್ಲಿ, ಅಲ್ಲಿ ಕೆಲಸ ಮಾಡಿದಂಥ ಕೋವಿಡ್ ಟೈಮಲ್ಲಿ ಆ ಸಿಬ್ಬಂದಿಗೆ ಸನ್ಮಾನವನ್ನು ಏರ್ಪಡಿಸ್ಕೊಂಡಿರ್ತೀವಿ. ಅವರು ಎಲ್ಲ ಜಾತಿ ಮತ ಬಿಟ್ಟು ಅವರು ಜೀವನ ಪಣ ಇಟ್ಟು ಅವರು ಈ ಪೂರ್ತಿಯಾಗಿ ಕೆಲಸ ಮಾಡಿರ್ತಾರೆ. ಅದಕ್ಕೋಸ್ಕರ ಅವ್ರ ಸಮಾಜದಲ್ಲಿ ಅವ್ರನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಅದೇ ರೀತಿ ದಿನನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಸುಮಾರು ಪ್ರತಿ ಬೆಳಗ್ಗೆ ಒಂದು 5,000 ಜನ, ಮಧ್ಯಾಹ್ನ ಒಂದು 5,000 ಜನ, ರಾತ್ರಿ ಒಂದು 5,000 ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೀತಾ ಇರ್ತದೆ, ನಿರಂತರವಾಗಿ ನಡೀತಾ ಇರ್ತದೆ. ಅದಾದಮೇಲೆ 16ನೇ ತಾರೀಕು ಸಂಜೆ 7 ಗಂಟೆಗೆ ದೇವಿ ಸ್ಮೃತಿ ಅಂದ್ಬಿಟ್ಟು ಒಂದು ಭಕ್ತಿ ಗೀತೆಗಳ ಒಂದು ಕಾರ್ಯಕ್ರಮ ಇರ್ತದೆ 7ರಿಂದ 10. ಅದೇ ದಿವಸ ಅವತ್ತು ವಿಶೇಷ ಏನು ಅಂದರೆ, ಒಂದು ಸುಮಾರು ಒಂದು 10 ಮಹಿಳೆಯರಿಗೆ, ಈ ಸ್ವಿಗ್ಗಿಲಿ ಕೆಲಸ ಮಾಡ್ತಾರಲ್ಲ ಮಹಿಳೆಯರಿಗೆ, ಅವ್ರಿಗೆ ಒಂದು ಸನ್ಮಾನವನ್ನು ಹಮ್ಮಿಕೊಂಡಿರ್ತೀವಿ.
ಮತ್ತು ನಿರಂತರವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೀತಾನೆ ಇರ್ತದೆ. ಮತ್ತು ಮಂಗಳವಾರ ಅಂದರೆ 17ನೇ ತಾರೀಕು ಸಂಜೆ ಒಂದು ಸೀಮಾ ರಾಯ್ಕರ್ ಮತ್ತು ತಂಡವರಿಂದ ಸಂಗೀತ ರಸ ಸಂಜೆ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಅದೇ ರೀತಿ ಸಂಜೆ 7 ಅವತ್ತೂ ಒಂದು ವಿಶೇಷ ಇರ್ತದೆ. ಈ ಮಹಿಳಾ ಆಟೋ ಓಡಿಸ್ತಾರಲ್ಲ ಚಾಲಕರು, ಅವ್ರಿಗೆ ಒಂದು ಹೆಣ್ಣುಮಕ್ಕಳಿಗೆ ಕರೆಸ್ಬಿಟ್ಟು ನಾವು ಒಂದು ಸನ್ಮಾನ ಒಂದು ಕಾರ್ಯಕ್ರಮ ಒಂದು ವಹಿಸ್ಕೊಂಡಿರ್ತೀವಿ. ಮತ್ತು 18ನೇ ತಾರೀಕು ಸಂಪೂರ್ಣವಾಗಿ ಸುಮಾರು ಒಂದು 10ರಿಂದ 15 ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ, ಬಾಳೆ ಎಲೆಯಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ಬೆಳಗ್ಗೆ ಮಧ್ಯಾಹ್ನ 12ರಿಂದ ರಾತ್ರಿ 10 ಗಂಟೆವರೆಗೂ ನಡೀತಾ ಬರ್ತದೆ. ಅದು ಅದೇ ಒಂದು ಸ್ಟೇಜಲ್ಲಿ ಮಹಿಳೆಯರು, ಬಡಾವಣೆ ಮಹಿಳೆಯರಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡ್ಸ್ಕೊಂಬರ್ತೀವಿ. ಮತ್ತು 19ನೇ ತಾರೀಕು 9ನೇ ತಿಂಗಳು 24 ಗಣೇಶನ ವಿಸರ್ಜನೆ ಇರ್ತದೆ. ಅವತ್ತು ಸುಮಾರು ಒಂದು 250 ಕರಾವಳಿ ಭಾಗದಿಂದ ಬರ್ತಾರೆ ಕಲಾ ತಂಡಗಳು. ಮಂಡ್ಯದಿಂದ ಕೆಲವರು ಮತ್ತು ಮಂಗಳೂರು ಭಾಗದಿಂದ ಕೆಲವರು ಬಂದು ಸುಮಾರು ಒಂದು 250ರಿಂದ 300 ಜನ ಕಲಾ ತಂಡದವರು ಭಾಗವಹಿಸಿ ಹೂವಿನ ಪಲ್ಲಕ್ಕಿಲಿ ಈ ನಮ್ಮ ಬಡಾವಣೆಯ ಮುಖ್ಯ ಬೀದಿಗಳಲ್ಲಿ ವಿನಾಯಕನ ಮೆರವಣಿಗೆ ಆಗಿ ವಿಸರ್ಜನೆ ಆಗ್ತದೆ.
ನಾಯ್ಡುರವರೇ, ಇವತ್ತು ತಮ್ಮ ಕೆಲಸದ ಒತ್ತಡದ ನಡುವೆ ಕೂಡ ಈ ಒಂದು ದೈವಿಕ ಕಾರ್ಯಕ್ರಮ ತುಂಬ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದೀರಿ. ತಮಗೆ ಏನೆಲ್ಲ ಪ್ರೇರಣೆಯಿಂದ ಇವೆಲ್ಲ ಹಮ್ಮಿಕೊಂಡಿದ್ದೀರಿ?
ಇದು ಏನೂ ಇಲ್ಲ, ಇದು ಇವತ್ತಿನ ಒಂದು ಆಧುನಿಕ ಹಾಗೂ ಒತ್ತಡದ ನಡುವೆ ಜನರಿಗೆ ತುಂಬ ಕಷ್ಟ ಆಗುತ್ತೆ. ಟೈಮ್ ಸಿಕ್ಕಲ್ಲ. ಎಲ್ಲೋ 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 ಬರ್ತಾರೆ, ಎಲ್ಲೋ ಹೋಗ್ತಾರೆ, ಒಬ್ರಿಗೊಬ್ರಿಗೂ ಪರಿಚಯ ಇರೋಲ್ಲ, ಅಕ್ಕಪಕ್ಕ ಯಾರು ಅಂತ ಗೊತ್ತಿಲ್ಲ, ಆ ಥರ ಆಗೋಗಿದೆ ಈಗ. ನಮ್ದೇನು ಪ್ರೇರಣೆ ಅಂದರೆ ಎಲ್ಲರೂ ಎಲ್ಲ ಎಲ್ಲ ಜಾತಿ ಧರ್ಮ ಸೇರಿಸಿ ಅಕ್ಕಪಕ್ಕ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಶಾಂತಿಗೆ ಮತ್ತು ಒಂದು ಪ್ರೀತಿಗೆ ಒಂದು ನಗ್ನಗ್ತಾ ಮಾತಾಡಿಸ್ಬೇಕು. ಸೇರೋದೇ ಇಲ್ವಲ್ಲ, ಯಾರು ಸೇರೋದೇ ಇಲ್ಲ. ಒಬ್ರಿಗೊಬ್ರು ಪಕ್ಕದ ಮನೆಯವ್ರು ಯಾರು ಅಂತ ಗೊತ್ತಿರಲ್ಲ. ಆ ಥರ ಆಗಬಾರ್ದು. ನಮ್ಮ ಹಿಂದಿನ ಪರಂಪರೆ, ಹಿಂದಿನ ಜನಾಂಗದ ಏನು ಅವರ ಮಾರ್ಗದರ್ಶನದಲ್ಲಿ ಆವಾಗ ಎಲ್ಲ ಅಕ್ಕಪಕ್ಕ ಎಲ್ಲ ಸೇರಿ ಒಂದೇ ಒಂದು ಕುಟುಂಬದ ಥರ ಇರ್ತಾಯಿದ್ವಿ. ಇಡೀ ಬಡಾವಣೆಯಲ್ಲಿ ಒಂದು ಕುಟುಂಬದ ಥರ ನಡ್ಕೊಳ್ತಾ ಇದ್ವಿ. ಏನೇ ಒಂದು ಹಬ್ಬ ಆಗಲಿ, ಹುಣ್ಣಿಮೆ ಆಗಲಿ. ಈಗ ಒತ್ತಡದ ಜೀವನದಲ್ಲಿ ಇವೆಲ್ಲ ಸೇರೋಕ್ಕಾಗಲ್ಲ. ಅದು ಆಗಬಾರ್ದು ಅಂದ್ಬಿಟ್ಟು ನಾವು ನಮ್ಮ ಪರಂಪರೆಯನ್ನು ಉಳಿಸ್ಬೇಕು ಮತ್ತು ಐಕ್ಯತೆಯನ್ನು ಉಳಿಸ್ಬೇಕು ಅಂದ್ಬಿಟ್ಟು ಎಲ್ಲ ಸಮಾಜದವರು, ಎಲ್ಲ ವರ್ಗದವ್ರನ್ನು ಸೇರಿಸಿ ನಾವೊಂದು 5 ದಿನ ಎಲ್ಲರೂ ಜೊತೇಲಿ ಊಟ ಮಾಡ್ತೀವಿ, ಮಾಡಲಿ ಅಂದ್ಬಿಟ್ಟು ನಾವೆಲ್ಲರನ್ನೂ ಸೇರಿಸಿ ಒಂದು ಒಂದು ಹಬ್ಬ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತೀವಿ.
ಇವತ್ತು ಈ ಕಾರ್ಯಕ್ರಮದ ನಡುವೆ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಕೂಡ ನೀವು ತೊಡಗಿಸ್ಕೊಂತೀರಿ ಅನ್ನೋದು ಮಾತಿದೆ. ಯಾವ್ಯಾವ್ದು ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಭಾಗವಹಿಸ್ಕೊಂತೀರಿ?
ಈ ಶಿವರಾತ್ರಿಗೆ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಅಮೋಘವಾಗಿ ಒಂದು ಜಾತ್ರೆ ನಡೀತದೆ. ಆ ಶಿವರಾತ್ರಿ ಬ್ರಹ್ಮ ರಥೋತ್ಸವ ನಡೀತದೆ. ಆ ಭಾಗಕ್ಕೆ ಸುಮಾರು ಇಲ್ಲಿ ಮುಂಚೆ ಹುಟ್ಟಿ ಬೆಳೆದಂಥವ್ರು ಈಗ ವಲಸೆ ಹೋಗಿರ್ತಾರೆ. ಸುತ್ತಮುತ್ತ ಹಳ್ಳಿ ಕಡೆಯಿಂದ ಸುಮಾರು ಒಂದು ಲಕ್ಷ ಜನ ಮೇಲೆ ಬಂದು ದರ್ಶನ ಪಡೀತಾರೆ ಇದೇ ಈ ದೇವಸ್ಥಾನದಲ್ಲಿ, ಕಾಡುಮಲ್ಲೇಶ್ವರ ದೇವಸ್ಥಾನ ಮಲ್ಲೇಶ್ವರದಲ್ಲಿರುವಂಥ. ಅಲ್ಲಿ ಸುಮಾರು ನಾವು ಒಂದು 50,000ದಿಂದ 60,000 ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಒಂದು ಸುಮಾರು ಒಂದು 8 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕೆಂದರೆ ವಿವಿಧ ಭಾಗದಿಂದ ಬರ್ತಾರೆ ಜನ, ಉಪವಾಸ ಬರ್ತಾರೆ ದೇವಸ್ಥಾನಕ್ಕೆ. ಆ ದರ್ಶನ ಆದಮೇಲೆ ಅವ್ರು ಊಟ ಮಾಡ್ಕೊಂಡು ಹೋಗಲಿ, ಹಂಗೆ ಹೋಗ್ಬಾರ್ದು ಅಂದ್ಬಿಟ್ಟು ನಾವು ನಮ್ಮ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಅಂತ ಆ ದೇವಸ್ಥಾನದ ಸಂಬಂಧಪಟ್ಟ ಒಂದು ಸಂಘ ಇದೆ, ಅದ್ರಲ್ಲಿ ನಾನು ಉಪಾಧ್ಯಕ್ಷ. ಅದನ್ನು ನಾವು ಏನು ಮಾಡಿದ್ದೀವಿ, ಹಂಗೆ ಉಪವಾಸ ಇರಬಾರ್ದು ಅಂದ್ಬಿಟ್ಟು ನಾವು ಅದನ್ನು ನಾವು ಸ್ವಂತ ಖರ್ಚು, ಮುಜರಾಯಿ ದೇವಸ್ಥಾನ ಆಗಿದ್ರೇನೋ ನಮ್ಮ BK Shivaram ಸಾಹೇಬರು ಅಧ್ಯಕ್ಷರು ಆ ದೇವಸ್ಥಾನಕ್ಕೆ, ಕಾಡುಮಲೆ ಗೆಳೆಯರ ಬಳಗ ಅಧ್ಯಕ್ಷರು, ಅವ್ರ ಜೊತೆ ಸೇರ್ಕೊಂಡು ಕೈ ಜೋಡಿಸಿ ನಾವು ಈ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಸುಮಾರು ಒಂದು 50,000ರಿಂದ 60,000 ಜನ ಊಟ ಮಾಡ್ಕೊಂಡು ಹೋಗೋ ಥರ ವ್ಯವಸ್ಥೆ ಮಾಡಿದ್ವಿ. ಬೆಳಗ್ಗೆ 5:30ಗೆ ಸ್ಟಾರ್ಟ್ ಆದರೆ ರಾತ್ರಿ 10 ಗಂಟೆ ತನಕ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾರೆ, ನಡೀತದೆ.
ಇವತ್ತು.
ಅದೇ ರೀತಿ ಈ ನಾಲ್ಕನೇ ವಾರ ಬಸವನಗುಡಿಲಿ ಕಾರ್ತಿಕ್ ಸೋಮವಾರ ಕಡಲೆಕಾಯಿ ಪರಿಷೆ ಆ ಭಾಗದಲ್ಲಿ ನಡೀತದೆ. ಅದೇ ರೀತಿ ನಾವು ಈ ಭಾಗಕ್ಕೆ ತರಬೇಕು ಅಂದ್ಬಿಟ್ಟು ನಾವು ಒಂದು 7 ವರ್ಷದ ಹಿಂದೆ ಮಲ್ಲೇಶ್ವರಂ ಕಾಡುಮಲ್ಲೇಶ್ವರ ದೇವಸ್ಥಾನ ಸನ್ನಿಧಿಯಲ್ಲಿ ನಾವು ಒಂದು ಕಡಲೆಕಾಯಿ ಪರಿಷೆ ಅಂತ ಶುರು ಮಾಡಿದ್ವಿ. ಇದು ಅಮೋಘವಾಗಿ ಯಶಸ್ವಿಯಾಗಿ ಈಗ 8ನೇ ವರ್ಷಕ್ಕೆ ಈ ವರ್ಷ ವಿಜೃಂಭಣೆಯಿಂದ ನಡೆಯೋ ಕಾರ್ಯಕ್ರಮ ಅದನ್ನು ತಂದು ನಾವು ಶುರು ಮಾಡಿದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಾನು ಈ ಈಜುಕೊಳ ಬಡಾವಣೆ ಜನತೆಗೆ, ಕೋದಂಡರಾಮಪುರದವ್ರಿಗೆ, ಈ ಗುಟ್ಟಳ್ಳಿಯ ಜನರಿಗೆ ಎಲ್ಲರಿಗೂ ಶಿಸ್ತುಬದ್ಧವಾಗಿ ಬಂದು ಪ್ರೀತಿಯಿಂದ ಬಂದು ಈ ಗಣೇಶನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಅಂತ ಮನವಿ ಮಾಡ್ಕೊಳ್ತೀನಿ.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.